ಮೂರು ತಿಂಗಳ ಶುಂಠಿ ಬೆಳೆ. ಒಂದು ಡ್ರಂಚಿಂಗು, ಎರಡು ಸ್ಪ್ರೇ ಕೊಟ್ಟಿದ್ದಾರೆ. ನೋಡಿ ಮರಿಗಳು ಯಾವ ರೀತಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ ಬ್ರಾಂಚಸ್ಗಳು.
ನಮ್ಮ ಹೆಸರು ಶಿವಣ್ಣ ಅಂತ.
ಹಾಂ
ನೀವು ಕೊಟ್ಟಿರೋ ಔಷಧಿ ಪರವಾಗಿಲ್ಲ,
ಸರ್, ಈಗ ನಮ್ಮ Golden Soil company ಕೊಟ್ಟಿದ್ದಕ್ಕಿಂತ ಆಗಲೂ ಈಗಲೂ ಹೆಂಗೆ ಅನ್ಸುತ್ತೆ ನಿಮಗೆ?
ಪರವಾಗಿಲ್ಲ, ಚೆನ್ನಾಗಿದೆ ಈಗ.
ಹ್ಞೂ ತೋರಿಸಿ ಒಂಚೂರು, ಎಲ್ಲ ತೋರಿಸಿ ಒಂಚೂರು ಹಂಗೆ ನೀವೇ.
ಚೆನ್ನಾಗಿ ಚೆನ್ನಾಗಿ ಬಂದಿದೆ. ಅದೇ ಅದೇ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ.
ಹಾಂ
ಇವೆಲ್ಲ ಚೆನ್ನಾಗಿದ್ದಾವೆ.
ಹ್ಞೂ
ಇದು ಇದ್ರ ಬಗ್ಗೆ ಏನು ಮಾತಾಡೋಂಗೆ ಇಲ್ಲ.
ಹ್ಞೂ ನಾವು ಕೊಟ್ಟು ಈಗ ಒಂದೂವರೆ ತಿಂಗಳಾಯಿತು, ಡಿಫ್ರೆನ್ಸ್ ಇದೆಯಲ್ವಾ?
ಅವಾಗಿಷ್ಟು ಹಿಂಗೆ ಹಿಂಗಿರಲಿಲ್ಲ. ಅದೇ ಅದೇ ಕೊಟ್ಟ ಮೇಲೆ ಪರವಾಗಿಲ್ಲ, ಇವಾಗ ಪರವಾಗಿಲ್ಲ, ಚೆನ್ನಾಗಿದೆ.
ಅವಾಗಲೂ ಇವಾಗಲೂ ನಿಮ್ಗೆ ಏನು ಅನಿಸುತ್ತೆ?
ಇವಾಗ ಏನು ಮಾತಾಡೋಂಗಿಲ್ಲ, ಇವಾಗ ಚೆನ್ನಾಗಿದೆ.
ಹೌದಾ?
ಹ್ಞೂ
ಈಗ ಎಷ್ಟು ತಿಂಗಳು? ಮೂರು ತಿಂಗಳು. ಎಷ್ಟು ತಿಂಗಳಿದು?
ಮೂರು ತಿಂಗಳ ಮೇಲೆ ಒಂದು ಹತ್ತು ದಿನ ಆಗಿರ್ಬೋದು.
ಮೂರು ತಿಂಗಳ ಮೇಲೆ ಹತ್ತಿರ ಹಂಡ್ರೆಡ್ ಡೇಸು.
ಹ್ಞೂ
ಹಾಂ, ನಿಮ್ಮ ನೆಕ್ಸ್ಟು ರೈತರಿಗೆ ಏನಂತ ಹೇಳ್ತೀರಿ ನೀವು Golden Soil ಬಗ್ಗೆ?
ಇಲ್ಲ, ಪರವಾಗಿಲ್ಲ, ಕಂಪ್ನಿ ಪರವಾಗಿಲ್ಲ, ಪರವಾಗಿಲ್ಲ.
ಹ್ಞೂ
ನಾವು ಅವ್ರ ತಲೆ ತಗೋತೀವಿ, ನೀವು ತಗೊಳ್ಳಿ.
ಸರಿ, ಓಕೆ ಸರ್, ಓಕೆ. ನಮಸ್ತೆ ರೈತ ಬಾಂಧವರೇ, ಆಲೂರು ತಾಲೂಕು ಮರಸು ಗ್ರಾಮದ ನಮ್ಮ Golden Soil ಕಂಪನಿಯ ಉತ್ಪನ್ನಗಳನ್ನು ಬಳಸಿ ಬೆಳೆದಂಥ ಮೂರು ತಿಂಗಳ ಶುಂಠಿ ಬೆಳೆ. ಒಂದು ಡ್ರಂಚಿಂಗು, ಎರಡು ಸ್ಪ್ರೇ ಕೊಟ್ಟಿದ್ದಾರೆ. ನೋಡಿ ಮರಿಗಳು ಯಾವ ರೀತಿ ಬಂದಿದೆ ಅಂತ. Veg power, green gold, Rakshak, G Max grow ಬೆಳೆದಂಥ ಶುಂಠಿ ಬೆಳೆ ತುಂಬ ಅದ್ಭುತವಾಗಿ ಬಂದಿದೆ. ಒಂದು ಡ್ರಂಚಿಂಗು, ಎರಡು ಸಲ ಸ್ಪ್ರೇ ಕೊಟ್ಟಿದ್ದಾರೆ. ನೋಡಿ ಬ್ರಾಂಚಸ್ಗಳು ಯಾವ ಥರ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಬ್ರಾಂಚಸ್ಗಳು. ಮುಂದೆ ಬನ್ನಿ, ಈ ಸೈಡ್ ಬನ್ನಿ. ನೋಡಿ ಮೂರು ತಿಂಗಳು ತುಂಬಿದೆ ಅಂತೆ. ನೋಡಿ ಸರ್, ಬ್ರಾಂಚ್ಗಳು ಮರಿಗಳು ಹೆಂಗೆ ಬಂದಿದೆ ಅಂತ. ಎರಡು, ಎರಡು, ನಾಲ್ಕು, ಆರು, ಎಂಟು, ಹತ್ತು, ಕನಿಷ್ಠ ಕಮ್ಮಿ ಅಂದ್ರೂ ಎಂಟು, ಎಂಟರ ಮೇಲೇ ಬಂದಿದೆ ಸಹ, ಕಮ್ಮಿ ಇಲ್ಲ. Golden Soil ಕಂಪ್ನಿಯ ಉತ್ಪನ್ನಗಳನ್ನು ಉಪಯೋಗಿಸಿದಂಥ ರೈತರಿಗೆ ತುಂಬ ಧನ್ಯವಾದಗಳು. ಒಳ್ಳೆ ಹೆಚ್ಚಿನ ಇಳುವರಿ ಬಂದು ಹೆಚ್ಚಿನ ರೇಟ್ ಸಿಕ್ಕಲಿ ಅಂತ ನಮ್ಮ ಕಂಪನಿ ಕಡೆಯಿಂದ ಶುಭಾಶಯ ಕೋರೋಣ. ಹ್ಞೂ ನೋಡಿ ನೋಡಿ ಬ್ರಾಂಚಸ್ಗಳು ಯಾವ ಥರ ಬಂದಿದೆ ಅಂತ.